ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Samrat Anil ಮಾತಾಡ್ತಾ ಇರೋದು. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Samrat Anil YouTube ಚಾನಲ್. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಸ್ನೇಹಿತರೆ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ವಿಚಾರ ವಿಷಯ ಮಾತಾಡೋಣ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ. ಇವತ್ತಿನ ಕಾನ್ಸೆಪ್ಟು ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ಒಂದು ಸುದ್ದಿ ಬಂದಿದೆ. ಏನಪ್ಪ ಅಂತ ಹೇಳಿದ್ರೆ, ವಯೋಮಿತಿ ಸಡಿಲಿಕೆ. ತುಂಬ ಜನ ಅಭ್ಯರ್ಥಿಗಳು ಮೊದಲೆಲ್ಲ ಏನು ಕೇಳ್ತಿದ್ರು ಅಂತ ಹೇಳಿದ್ರೆ, ಸರ್ ಏಜು ಜಾಸ್ತಿ ಮಾಡ್ತಾರಂತಲ್ಲ, ಎಷ್ಟು ಮಾಡ್ಬೋದು ಸರ್, ಎಷ್ಟು ಮಾಡ್ಬೋದು ಅಂತ ತುಂಬ ಜನ ಅಭ್ಯರ್ಥಿಗಳು ಸ್ನೇಹಿತರೆ ಕೇಳ್ತಾ ಇದ್ರಿ. ಎಷ್ಟೋ ಜನ ಫೋನ್ ಮಾಡಿ ಕೇಳಿದ್ದಾರೆ, ಸರ್ ಇದು ನಮಗೆಲ್ಲ ಏಜ್ ಮುಗಿದೋಗಿದೆ ಸರ್, ಆಲ್ರೆಡಿ ಎಲ್ಲ ನಲ್ವತ್ತು ವರ್ಷ ಕ್ರಾಸ್ ಆಯಿತು, ಮೂವತ್ತೆಂಟು ವರ್ಷ ಕ್ರಾಸ್ ಆಯಿತು ಸರ್, ಸರ್ ಆಲ್ರೆಡಿ ನಮಗೆಲ್ಲ ಏಜ್ ಆಗ್ಬಿಡ್ತು ಸರ್, ಏನು ಮಾಡೋದು ಸರ್, ನೆಕ್ಸ್ಟ್ ಆಪ್ಷನ್ಸೇ ಇಲ್ವಲ್ಲ ಅಂತ ತುಂಬ ಜನ ಅಭ್ಯರ್ಥಿಗಳು ತುಂಬ ನೊಂದು ಬೆಂದು ಎಷ್ಟೋ ಜನ ಅಭ್ಯರ್ಥಿಗಳು ನನಗೆ ಕಾಲ್ ಮಾಡಿರೋದು ಉಂಟು. ಈ ಥರ ಒಂದು ಸಮಸ್ಯೆಗಳನ್ನ ಹೇಳ್ಕೊಂಡು, ಸರ್ ನಮಗೆಲ್ಲ ಏಜು ನಲ್ವತ್ತು ವರ್ಷ ಕ್ರಾಸ್ ಆಗ್ಬಿಡ್ತು ಸರ್, ಏನು ಮಾಡೋದು ಸರ್ ಅಂತ ತುಂಬ ಜನ ಅಭ್ಯರ್ಥಿಗಳು ಫೋನ್ ಮಾಡಿ ಅವ್ರನ್ನ ನೋವುಗಳನ್ನ ನನಗೆ ನನ್ನ ಮುಖಾಂತರ ಹೇಳ್ಕೊಂಡು ಹಂಚ್ಕೊಂಡಿದ್ದು ಕೂಡ ಉಂಟು ಸ್ನೇಹಿತರೆ. ಈಗ ಅದಕ್ಕೋಸ್ಕರವಾಗಿ ನಮ್ಮ ಸರ್ಕಾರ ಏನು ಕೋವಿಡಿಂದ ಯಾವುದೇ ರೀತಿ ನೋಟಿಫಿಕೇಶನ್ ಆಗಿತ್ತಿಲ್ವಲ್ಲ ಸ್ನೇಹಿತರೆ, ಯಾವುದೇ ರೀತಿಲೂ ಯಾವ ಒಂದು ಸಹ ನಮ್ಮ ರಾಜ್ಯ ಸರ್ಕಾರದ ಸರ್ಕಾರಿ ಹುದ್ದೆಗಳು ಯಾವುದೇ ರೀತಿಲೂ ಕೂಡ ಸರಿಯಾಗಿ ಕೋವಿಡ್ ಟೈಮಿಂದ ನೇಮಕಾತಿ ಆಗಿರಲಿಲ್ಲ ಒಂದು ಅದೊಂದು. ಮತ್ತು ಒಳ ಮೀಸಲಾತಿ ಸಮಸ್ಯೆಯಿಂದ ಸ್ನೇಹಿತರೆ, ಒಳ ಮೀಸಲಾತಿ ಸಮಸ್ಯೆಯಿಂದನೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಒಂದು ರಾಜ್ಯ ಸರ್ಕಾರ ಗೌರ್ಮೆಂಟ್ ಕಾಲ್ಫಾರ್ಮ್ ಯಾವುದೇ ರೀತಿಯಲ್ಲೂ ಕೂಡ ಆಗಿತ್ತು ಆಗಿರಲಿಲ್ಲ. ಹಾಗಾಗಿ ಬೇಡಿಕೆಗಳು ಏನು ಬಂದಿದ್ವು ಅಂತ ಹೇಳಿದ್ರೆ, ಸರ್ಕಾರಕ್ಕೆ ಐದು ವರ್ಷ ಸಡಿಲಿಕೆ ಮಾಡಬೇಕು, ಐದು ವರ್ಷ ಜಾಸ್ತಿ ಮಾಡಬೇಕು ಸಡಿಲಿಕೆನ, ವಯೋಮಿತಿನ ಏಜ್ನ ಸ್ವಲ್ಪ ಜಾಸ್ತಿ, ಈಗ ಮೂವತ್ತು ವರ್ಷ ಇರೋದನ್ನ ಮೂವತ್ತೈದು ವರ್ಷ ಮಾಡಬೇಕು, ಮೂವತ್ತೈದು ವರ್ಷ ಇರೋದನ್ನ ನಲವತ್ತು ವರ್ಷ ಮಾಡಬೇಕು ಅಂತ ಎಲ್ಲರೂ ಕೂಗಾಗಿತ್ತು. ಎಲ್ಲ ಒಂದು ಬೇ ಸಂಘಟನೆಗಳ ಬೇಡಿಕೆಗಳು ಕೂಡ ಇದೇ ಆಗಿತ್ತು, ಐದು ವರ್ಷ ಮಾಡಿ ಅಂತ. ಪತ್ರನೂ ಕೂಡ ಬೇರೆ ಬೇರೆ ವಿರೋಧ ಪಕ್ಷದ ನಾಯಕರಾಗ್ಬೋದು ಅಥವಾ ಬೇರೆ ಬೇರೆ ನಾಯಕರುಗಳಾಗ್ಬೋದು, ಅವರೆಲ್ಲ ಸ್ನೇಹಿತರೆ ಅವರು ಕೂಡ ಬರ್ದಾಕಿತ್ತು ಸರ್ಕಾರಕ್ಕೆ ಐದು ವರ್ಷ ಸಡಿಲಿಕೆ ಮಾಡಿ ಏಜ್ನ ಅಂತ ಬೇಡಿಕೆ ಇದ್ದಿತ್ತು. ಹಾಗಾಗಿ ಇವಾಗ ಸರ್ಕಾರ ಮೂರು ವರ್ಷಕ್ಕೆ ಫೈನಲ್ ಮಾಡಿದೆ. ಇವಾಗ ಸ್ನೇಹಿತರೆ, ನಿಮಗೆ ಒಂದು ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ, ಈಗ K S R C K S R T C D come ಸಿಗೆ ಅಥವಾ ಎನ್ ಡಬ್ಲ್ಯೂ ಆಗ್ಬೋದು, ಬಿ ಎಮ್ ಟಿ ಸಿ ಆಗ್ಬೋದು, ಕೆ ಕಲ್ಯಾಣ ಕರ್ನಾಟಕ ನೀವೇನಾದರೂ ಚಾಲಕ ಮತ್ತು ಚಾಲಕ ನಿರ್ವಾಹಕ, ಅದಕ್ಕೆ ಎಷ್ಟು ವಯೋಮಿತಿ ಇತ್ತು ಇಲ್ಲಿ ತನಕ ಅಂತ ಹೇಳಿದ್ರೆ ಸ್ನೇಹಿತರೆ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. S C S T category one ಇವರಿಗೆ ನಲವತ್ತು ವರ್ಷ ಇತ್ತು, ಇವಾಗ ಪ್ರೆಸೆಂಟು ನಲವತ್ತು ವರ್ಷ ಇತ್ತು, ಅದೇ ಎಷ್ಟು ಇದ್ದಿದ್ದು. ಮತ್ತು ಒ ಬಿ ಸಿ ಕ್ಯಾಟಗರಿ ಯಾರ್ಯಾರು ಬರ್ತೀರಾ, ಕ್ಯಾಟಗರಿ ಇದು three A three B two A two B ಇವರೆಲ್ಲ ಒ ಬಿ ಸಿಗೆ ಬರ್ತೀರಾ ಸ್ನೇಹಿತರೆ. ಇವರಿಗೆಲ್ಲ ಮೂವತ್ತ ಎಂಟು ವರ್ಷ ಕೊನೆಯ ಅವಕಾಶ ಇತ್ತು, ಮೂವತ್ತೆಂಟು ವರ್ಷ ಇವ್ರಿಗಿತ್ತು. ಯಾರಿಗೆ? Two A two B three A three B ಅವ್ರಿಗೆ ಸ್ನೇಹಿತರೆ.
ಮೂವತ್ತೆಂಟು ವರ್ಷ. Category one S C S ಟಿಗೆ ನಲ್ವತ್ತು ವರ್ಷ ಇತ್ತು. ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇವಾಗ ಮೂರು ವರ್ಷ ಸಡಿಲಿಕೆ ಕೊಟ್ಟಿರೋದ್ರಿಂದ, ಅರ್ಥ ಆಯ್ತಾ ನಿಮಗೆಲ್ಲ? ಮೂರು ವರ್ಷ ಜಾಸ್ತಿ ಮಾಡಿರೋದ್ರಿಂದ ಇವಾಗ S C S T category ಒನ್ಗೆ ಸ್ನೇಹಿತರೆ ನಲವತ್ತ ಮೂರು ವರ್ಷ ತನಕನೂ ಕೂಡ ಅಪ್ಲಿಕೇಶನ್ ಹಾಕುವಂಥ ಚಾನ್ಸಸ್ ಇದೆ. ನಲವತ್ತ್ಮೂರು ವರ್ಷ ಯಾರ್ಯಾರಿಗೆ ಹೇಳಿ? S C S T category one, ಅರ್ಥ ಆಯ್ತಾ? ನಂತರ two A two B three A three B ಇವರಿಗೆ ಇವಾಗ ಇದ್ದಿದ್ದು ಮೂವತ್ತೆಂಟು ವರ್ಷ, ಇವಾಗ ನಲವತ್ತೊಂದು ವರ್ಷದ ತನಕನೂ ನಿಮಗೆಲ್ಲ ಅವಕಾಶ ಇದೆ. ನಲವತ್ತೊಂದು ವರ್ಷದ ತನಕನೂ ಯಾರಿಗೆ two A two B three A three B ಇವರೆಲ್ಲ ನೀವೆಲ್ಲ ಒ ಬಿ ಸಿ ಕ್ಯಾಟಗರಿಗೆ ಬರೋದ್ರಿಂದ ನಿಮಗೆಲ್ಲ ನಲವತ್ತೊಂದು ವರ್ಷ ತನಕ ಅವಕಾಶ. ಇವಾಗ ಏನಾದರೂ ಕಾಲ್ ಮಾಡಿದ್ರೆ ನೀವೆಲ್ಲ ಅಪ್ಲಿಕೇಶನ್ ಹಾಕೋಬೋದು. ಅಪ್ಲಿಕೇಶನ್ ಹಾಕಕ್ಕೆ ಅಷ್ಟೇ ವ್ಯಾಲಿಡಿಟಿ ಸ್ನೇಹಿತರೆ, ಇದು ಸರ್ಕಾರ ಕೆಲಸ ಕೊಡೋಕ್ಕಲ್ಲ. ನೀವು ಅಪ್ಲಿಕೇಶನ್ ಹಾಕ್ಕೊಂಡು ಕಾಂಪಿಟೇಷನ್ ಮಾಡ್ಬೋದು, ಅರ್ಥ ಆಯ್ತಾ? ಇಲ್ಲಿ ತನಕ ಏನಿದು ಮೂವತ್ತೆಂಟು ವರ್ಷ ತನಕ ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ ತನಕ ಇತ್ತು ಅಪ್ಲಿಕೇಶನ್ ಹಾಕೋಕೆ. ಕೆ ಎಸ್ ಆರ್ ಟಿ ಸಿಗೆ ಮಾತ್ರ ಹೇಳ್ತಿರೋದು ಸ್ನೇಹಿತರೆ. K S R T C ಡ್ರೈವರ್ಗಾಗ್ಬೋದು ಮತ್ತು ಡ್ರೈವರ್ ಕಮ್ ಕಂಡಕ್ಟರ್ಗಾಗ್ಬೋದು. ಒ ಬಿ ಸಿ ಅಭ್ಯರ್ಥಿಗಳಿಗೆ ಯಾರ್ಯಾರು ಬರ್ತೀರಾ, two A two B three A three A sorry three A three B ಅವ್ರಿಗೆ ಮೂವತ್ತೆಂಟು ವರ್ಷ ತನಕ ಮೂವತ್ತೆಂಟು ವರ್ಷ ತನಕ ಇತ್ತು. ಇವಾಗ ನಲವತ್ತೊಂದು ವರ್ಷದ ತನಕ ನಿಮಗೆ ಅಪ್ಲಿಕೇಶನ್ ಹಾಕೊಳ್ಳಿಕ್ಕೆ ಚಾನ್ಸಸ್ ಸಿಗುತ್ತೆ. ಮೂರು ವರ್ಷ ಜಾಸ್ತಿ ಮಾಡಿದ್ದಾರೆ. ಆಮೇಲೆ S C S T category ಒನ್ಗೆ ನಲವತ್ತು ವರ್ಷದ ತನಕ ಇತ್ತು, ಇವಾಗ ನಲವತ್ತ್ಮೂರು ವರ್ಷದ ತನಕ ನಿಮಗೆಲ್ಲ ಅವಕಾಶ ಇದೆ. ನೀವು ಕೂಡ ಅಪ್ಲಿಕೇಶನ್ ಹಾಕ್ಕೊಂಡು ಕಾಂಪಿಟೇಷನನ್ನು ಮಾಡಿಕೊಂಡು ಕೆಲಸನ ತಗೋಬಹುದು. ಅರ್ಥ ಆಯ್ತಾ ನಿಮಗೆಲ್ಲ? ಇದು ಎರಡು ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ಮೂವತ್ತೊಂದರ ತನಕ ಅಷ್ಟು ಅಷ್ಟು ತನಕ ವ್ಯಾಲಿ ವ್ಯಾಲಿಡಿಟಿ ಇರುತ್ತೆ ಈ ಒಂದು ಅವಕಾಶ ಅಷ್ಟೇ. ನೀವು ಒಂದ್ಸಲ ಚಾನ್ಸ್ ತಗೋಬೋದು ಅಭ್ಯರ್ಥಿಗಳು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಒಂದೇ ಸಲ ಕಾಲ್ ಮಾಡೋದಿನ್ನ ಕಾಲ್ ಮಾಡಿದ್ರೆ ನೆಕ್ಸ್ಟು ಅಲ್ವಾ? ಹಾಗಾಗಿ ಈಗ ಪೊಲೀಸು ಈಗ ಈಗ ಎಕ್ಸಾಂಪಲ್ ಈಗ ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ಗೆ ಎಷ್ಟಿತ್ತು ಅಂತ ಹೇಳಿದ್ರೆ ಇಪ್ಪತ್ತೇಳು ವರ್ಷ ಇಪ್ಪತ್ತೆಂಟು ವರ್ಷ ಏನೋ ಇತ್ತು ಅಲ್ವಾ? ಇಪ್ಪತ್ತೆಂಟು ವರ್ಷ ಏನೋ ಇದ್ದು ಇದೆ. ಇವಾಗ ಸ್ನೇಹಿತರೆ ಏನು ಇಪ್ಪತ್ತೆಂಟು ವರ್ಷ ತನಕ ಲಾಸ್ಟ್ ಮಾಡಿದರೆ ಇತ್ತು, ಇವಾಗ ಮೂರು ವರ್ಷ ಎಲ್ಲರೂ ಕೂಡ ಸಡಿಲಿಕೆ ಆಗುತ್ತೆ. ಈಗ ಮೂವತ್ತೊಂದು ವರ್ಷ ತನಕ ನೀವು ಅಪ್ಲಿಕೇಶನ್ ಹಾಕೊಂಡು ಪೊಲೀಸ್ಗೆ ಪಿ ಸಿಗಳಿಗೆ ನೀವು ಕಾಂಪಿಟೇಷನ್ ಮಾಡ್ಬೋದು. ಈಗ ಸಬ್ ಇನ್ಸ್ಪೆಕ್ಟರ್ಗೆಲ್ಲ ಮೂವತ್ತು ವರ್ಷ ಇತ್ತು ಕಾಂಪಿಟೇಷನ್ ಮಾಡಿಕೆ ಮಾಡಲಿಕ್ಕೆ ಎಸ್ ಪಿ ಎಸ್ ಐಗಳಿಗೆ. ಇವಾಗ ಮೂವತ್ತ್ಮೂರು ವರ್ಷ ತನಕನೂ ಕೂಡ ಅವಕಾಶ ಸಿಗುವ ಸಿಗುವಂಥ ಚಾನ್ಸಸ್ಸು ಇದೆ. ನಿಮಗೆಲ್ಲ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಒಳ್ಳೆ ಗುಡ್ ನ್ಯೂಸು. ಪಾಪ ಎಷ್ಟೋ ಜನ ಅಭ್ಯರ್ಥಿಗಳಿಗೆ ಇದೊಂದು ಸಮಸ್ಯೆ ಆಗಿತ್ತು, ಏಜ್ ಒಂದು ಸಮಸ್ಯೆ ಆಗ್ಬಿಟ್ಟಿತ್ತು. ಕೊನೆಯ ಅವಕಾಶ ಕೊನೆಯ ಅವಕಾಶ ಎಷ್ಟೋ ಜನ ಫೇಲ್ ಆಗಿಬಿಟ್ಟಿದ್ರು, ಅವ್ರಿಗೆಲ್ಲ ಮತ್ತೊಂದು ಅವಕಾಶ ಅಂತಲೂ ಕೂಡ ಹೇಳ್ಬೋದು. ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಎಲ್ಲರೂ ಕೂಡ ಪ್ರತಿಯೊಬ್ಬರಿಗೂ ಮೂರು ವರ್ಷ ಸಡಿಲಿಕೆ ಕೊಟ್ಟಿರೋದುಂಟು. ರಾಜ್ಯ ಸರ್ಕಾರ ಒಂದು ಗಿಫ್ಟ್ ಕೊಟ್ಟಿದೆ ಅಂತಲೂ ಹೇಳ್ಬೋದು. ಯಾರ್ಯಾರು ಒಂದೊಂದು ಚಾನ್ಸ್ ತಗೊಳಕ್ಕೆ ಇನ್ನೊಂದು ಕಾಯ್ತಾ ಇದ್ದಾರೆ ಸ್ನೇಹಿತರೆ, ಆಮೇಲೆ ಪೋ ಫಸ್ಟ್ ಆಫ್ ಆಲ್ ಇನ್ನೊಂದು ಹೇಳಪ್ಪ ಅಂತ ಹೇಳಿದ್ರೆ, ಪಿ ಸಿ ಅಭ್ಯರ್ಥಿಗಳಿಗೆ ಪಾಪ ಭಾಳ ಇದಾಗ್ಬಿಡ್ತಿತ್ತು. ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಕ್ರಾಸ್ ಆಯ್ತಿದಂಗೆ ತುಂಬ ಸಮಸ್ಯೆ ಆಗ್ಬಿಡೋದು ಅವ್ರಿಗೆ. ಎಲಿಜ ಎಲಿಜಿಬಿಲಿಟಿ ಇದ್ರೂ ಕೂಡ ಅಪ್ಲಿಕೇಶನ್ ಹಾಕ್ಕೊಂಡು ಕೆಲಸ ತಗೊಳ್ಳೋಕ್ಕೆ ತುಂಬ ಕೆಲ ಕಷ್ಟ ಆಗ್ತಿತ್ತು. ಇವಾಗ ಅವ್ರಿಗೂ ಕೂಡ ಒಂದು ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಮೂರು ವರ್ಷ ಜಾಸ್ತಿ ಮಾಡಿದರೆ ಪ್ರತಿಯೊಂದು ಕೆಟಗರಿಗೂ ಎಲ್ಲರೂ ಅಪ್ಲಿಕೇಶನ್ ಹಾಕ್ಕೊಂಡು ಕಾಂಪಿಟೇಷನ್ ಮಾಡ್ಬೋದು ಸ್ನೇಹಿತರೆ. ನಿಮ್ಮ ಎಬಿಲಿಟಿ ಮುಖಾಂತರ ನೀವು ಕೆಲಸನ ತಗೋಬಹುದು ಇದ್ದರೆ, ಅರ್ಥ. ಇದೊಂದು ಒಳ್ಳೆ ಅವಕಾಶ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇಷ್ಟು ಸ್ನೇಹಿತರೆ ಇವತ್ತಿನ ಮಾಹಿತಿ. ಆಮೇಲೆ ನೋಡೋಣ, ಈ ತಿಂಗಳು ಅಥವಾ ಈ ಅಕ್ಟೋಬರ್ ತಿಂಗಳಲ್ಲಿ ಆಲ್ಮೋಸ್ಟು ಹಂಡ್ರೆಡ್ ಪರ್ಸೆಂಟ್ಗೆ hundred percent N W R T ಸಿದು ಏನು ನಮಗೆ ಮಾಹಿತಿ ಇದೆ, ಇವಾಗ ಪಾಸ್ ಆದವ್ರನ್ನೇ ತಗೋಬೇಕು ಅಂತ ಏನು ಒಂದು ಸುದ್ದಿ ಇದೆ, ಅದನ್ನು ಈ ಒಂದು ತಿಂಗಳಲ್ಲೇ ಪ್ರೊಸೆಸ್ ಆಗೋಂಥ ಚಾನ್ಸಸ್ ಇದೆ ಅಕ್ಟೋಬರ್ ತಿಂಗಳಲ್ಲಿ ಸ್ನೇಹಿತರೆ. ಎಲ್ಲರೂ ಕೂಡ ಕಾಯಿರಿ, ಸಮಾಧಾನವಾಗಿ ಕಾಯಿರಿ, ಯಾರು ಕೂಡ ತಾಳ್ಮೆನ ಕಳ್ಕೊಬೇಡಿ, ಖಂಡಿತ ಆಗುತ್ತೆ. ಯಾವುದೇ ರೀತಿಲೂ ಭರವಸೆನ ಕಳ್ಕೊಳಕ್ಕೆ ಹೋಗ್ಬೇಡಿ, ಖಂಡಿತ ಆಗೇ ಆಗುತ್ತೆ. ಯಾರು ಕೂಡ ಭರವಸೆನ ಕಳ್ಕೊಬೇಡಿ, ಆಯಿತಾ? ಯಾರು ಕೂಡ ಭರವಸೆನ ಕಳ್ಕೊಬೇಡಿ. ಇದೇ ಅಕ್ಟೋಬರ್ ತಿಂಗಳಲ್ಲಿ ಆಲ್ಮೋಸ್ಟು ನೂರಕ್ಕೆ ನೂರು ಭಾಗ ಆಗುವಂಥ ಚಾನ್ಸಸ್ಸು ಇದೆ. ಅರ್ಥ ಆಯ್ತಾ ನಿಮಗೆಲ್ಲ? ಆಮೇಲೆ ಇದು ಐನೂರ ನಲ್ವತ್ತೈದು ಪೋಸ್ಟ್ ಏನಪ್ಪ ಅಂತ ಹೇಳಿದ್ರೆ ಮುಂದೆ ನೋಡೋಣ, ಅದು ಕೂಡ ಆರ್ಥಿಕ ಇಲಾಖೆಯಲ್ಲಿದೆ, ಅದು ಕೂಡ ಫೈಲ್ ಮೂವ್ ಆದರೆ ಅದು ಕೂಡ ಐನೂರ ನಲ್ವತ್ತೈದ್ರ ಜೊತೆಗೆ ಒಂದು ಸ್ವಲ್ಪ ಹೆಚ್ಚುವರಿನೂ ಕೂಡ ಮಾಡ್ಕೊ ಮಾಡ್ಕೋಬಹುದು. ಅದನ್ನು ಐನೂರ ನಲ್ವತ್ತೈದ್ರ ಜೊತೆಗೆ ಸ್ವಲ್ಪ ಜಾಸ್ತಿನೂ ಕೂಡ ತಗೊಳ್ಳೋಂಥ ಚಾನ್ಸ್ ಇದೆ, ಚಾನ್ಸಸ್ ಇದೆ ಅಷ್ಟೇ ಸ್ನೇಹಿತರೆ. ಅದನ್ನು ನಾನು ಹೇಳೋಕ್ಕಾಗಲ್ಲ, ಚಾನ್ಸಸ್ ಇದೆ, ಅದನ್ನು ಕೂಡ ನಾನು ನೋಡಿದ್ದೇನೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಕಾದು ನೋಡೋಣ ಸ್ನೇಹಿತರೆ. ಒಟ್ಟು ಆರ್ಥಿಕ ಇಲಾಖೆಯಲ್ಲಿದೆ, ಅದು ಕೂಡ ಕೆಲವು ದಿನಗಳಲ್ಲಿ ಫೈಲು ಮೂವ್ ಆಗ್ಬೋದು. ನೋಡೋಣ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ ಅನ್ನೋದೇ ನನ್ನ ಒಂದು ಬಯಕೆ, ನನ್ನ ಆಂಬಿಷನ್ ಅಂತಲೂ ಹೇಳ್ಬೋದು ಸ್ನೇಹಿತರೆ. ನಾನು ಎಲ್ರಿಗೂ ಕೂಡ ಒಳ್ಳೇದು ಬಯಸೋನು, ಎಲ್ರಿಗೂ ಒಳ್ಳೇದಾಗೇ ಆಗುತ್ತೆ. ಆಗಲಿ, ಎಲ್ಲ ಅಭ್ಯರ್ಥಿಗಳು ಉದ್ಧಾರ ಆಗಲಿ, ಚೆನ್ನಾಗಾಗಲಿ, ಚೆನ್ನಾಗಿರಲಿ. ಸರ್, ನನಗೆ ನಿಮ್ಮಿಂದ ನನಗೂ ಈ ಕೆಲಸ ಸಿಕ್ತು ಅಂತ ಹೇಳಿದ್ರೆ ನನ್ನಷ್ಟು ಖುಷಿ ಪಡೋನು ಈ ಪ್ರಪಂಚದಲ್ಲಿ ಬೇರೆ ಯಾರೂ ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ಮ ತಂದೆ ತಾಯಿ ಬಿಟ್ರೆ ನಾನೇ ಇರ್ಬೋದು. ಫಸ್ಟು ನಿಮ್ಮ ತಂದೆ ತಾಯಿ ಖುಷಿ ಪಡ್ತಾರೆ, ಆಮೇಲೆ ನಾನು ಇರ್ಬೋದು. ಸರ್, ನಿಮ್ಮಿಂದ ನಿಮ್ಮ ವೀಡಿಯೋ ನೋಡಿ ನನಗೆ ಕೆಲಸ ಸಿಕ್ತು ಅಂತ ನೀವೇನಾದರೂ ಹೇಳಿದ್ರೆ ನನಗೆ ತುಂಬ ತುಂಬ ಖುಷಿಯಾಗುತ್ತೆ. ನಿಮ್ಮ ತಂದೆ ತಾಯಿ ನಂತರ ನಾನೇ ಖುಷಿ ಪಡ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ. ಹೊಸ ಕಾಲ್ಫಾರ್ಮ್ ಮಾಡೇ ಮಾಡ್ತಾರೆ. ಬಹುಶಃ K S R T C D ಕಮ್ಸಿ ಮಾಡದೇ ಇರ್ಬೋದು. ಈಗ ಸದ್ಯಕ್ಕೆ ಡಿನೂ ಕೂಡ ಮಾಡಲ್ಲ, ಡಿ ಕಮ್ಸಿನೂ ಮಾಡಲ್ಲ, ಡಿನೂ ಮಾಡಲ್ಲ. ಯಾಕೆ ಅಂತ ಹೇಳಿದ್ರೆ ಡಿ ಪೆಂಡಿಂಗ್ ಆಲ್ರೆಡಿ ಡಿ ಕರೆದಿಲ್ವಲ್ಲ, ಡಿ ಸಾವಿರದ ಇನ್ನೂರು ಪೋಸ್ಟು ಡಿ ಪೆಂಡಿಂಗ್ ಹಂಗೆ ಇದೆ. ಅದನ್ನು ಕೂಡ ಕರೆಯೋ ಕರಿಬೇಕು, ನೋಡೋಣ ಮುಂದೆ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ ನಿಮಗೆ ಸ್ನೇಹಿತರೆ. ಕರೆದ್ರೆ N W R T C D ಕಮ್ಸಿ ಕಾಲ್ ಮಾಡ್ಬೋದು, ಕಲ್ಯಾಣ ಕರ್ನಾಟಕದಲ್ಲಿ ಕಾಲ್ ಮಾಡ್ಬೋದು, ಬಿ ಎಮ್ ಟಿ ಸಿ ಕಾಲ್ ಮಾಡ್ಬೋದು, K C R C ಅವ್ರಿಗೆ. ಇನ್ನು ಪಿ ಸಿಗಳೆಲ್ಲ ಕಾಲ್ ಮಾಡ್ತಾರೆ. ಯಾರ್ಯಾರು ನಾನು ಪೊಲೀಸ್ ಆಗಬೇಕು, ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕು ಅಂತ ಅಂದ್ಕೊಂಡಿದ್ರೆ ನೀವೆಲ್ಲ ಕೂಡ ರೆಡಿಯಾಗಿರಿ. ಮತ್ತು S D A, F D A, F D A ಯಾರ್ಯಾರು ತಯಾರಾಗ್ತಾ ಇದ್ದೀರಾ ಎಫ್ ಡಿ ಎಗೆ, ಎಸ್ ಡಿ ಎಗೆ, ಸೆಕೆಂಡ್ ಪಿ ಯು ಸಿ ಮೇಲೆ S D A second division ತ ಇದು ಸೆಕೆಂಡ್ ಡಿವಿಷನ್ನು ಅಸಿಸ್ಟೆಂಟು ಮತ್ತು F D A first division assistant ಏನು ಸ್ನೇಹಿತರೆ, ಡಿಗ್ರಿ ಮೇಲೆ ಇದು ಕೂಡ ನೀವು ತಯಾರಾಗ್ಬೋದು. ಎಫ್ ಯು ಪಿ ಎಸ್ ಸಿಯಿಂದ ಕಾಲ್ ಮಾಡ್ತಾರೆ, ನೀವೆಲ್ಲ ಇದು ಕೂಡ ತಯಾರಾಗ್ಬೋದು. ನೀವು ಯು ಪಿ ಎಸ್ ಸಿಗೆ ತಯಾರಾದರೆ ಪೊಲೀಸ್ ಅಂತೂ ಆರಾಮಾಗಿ ಮಾಡ್ಕೋಬೋದು. ನೀವು ಯು ಪಿ ಎಸ್ ಸಿಗೆ ತಯಾರಾದರೆ, F D A S D ಎಗೆ ಏನಾದರೂ ನೀವು ತಯಾರು ತಗೋತೀನಿ ಅಂತ ಹೇಳಿದ್ರೆ ನೀವು ಪೊಲೀಸು ನಿಮಗೆ ಲೆಕ್ಕಕ್ಕೆ ಇಲ್ದಂಗೆ ಪಾಸಾಗ್ಬಿಡ್ತೀರ. ನೀವು ಪೊಲೀಸಿಗೆ ಪ್ರಿಪೇರ್ ಆಗಬಾರ್ದು, ಸ್ವಲ್ಪ ದೊಡ್ಡ ಲೆವೆಲಿಗೆ ಪ್ರಿಪೇರ್ ಆಗಿ, ಖಂಡಿತ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ. ಮತ್ತು ಬೇರೆ ಬೇರೆ ಇಲಾಖೆಗಳೆಲ್ಲ ಕಾಲ್ ಮಾಡ್ತಾರೆ, ಫಾರೆಸ್ಟ್ ಗಾರ್ಡು ಅಥವಾ ಬೇರೆ ಬೇರೆ ಇಲಾಖೆಗಳೆಲ್ಲ ಕಾಲ್ ಮಾಡ್ತಾರೆ. ನೋಡಿ, ಅಪ್ಲಿಕೇಶನ್ ಹಾಕ್ಕೊಳ್ಳಿ. ತುಂಬ ನೋಟಿಫಿಕೇಷನ್ನು ಹೊರಡಿಸ್ತಾರೆ ಕೆಲವೇ ದಿನಗಳಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ K S R T C.